Shri Balaleela ಶಿವಯೋಗಿಗಳು ನೆಲೆಸಿರುವ ಮುಳಗುಂದ ಗ್ರಾಮದ ಶ್ರೀ ಶಿವಾನಂದ್ ಉಡಚಗೊಣ್ಣನವರ್ ರವರಿಗೆ ಕೃಷಿ ಇಲಾಖೆ ಹಾಗೂ ವಿಶ್ವ ಬ್ಯಾಂಕ್ ನೆರವಿನ ರಿವಾರ್ಡ್ ಯೋಜನೆ ಅಡಿ ಚಾಪ್ ಕಟರನ್ನು ಕೊಡಲಾಯಿತು. ಚಾಪ್ ಕಟರ್ ಯಂತ್ರದ ಬಳಕೆಯಿಂದ ಮೇವಿನ ಸದ್ಬಳಕೆ ಎಂಬ ಶೀರ್ಷಿಕೆಯಲ್ಲಿ ಈ ಕಿರುಚಿತ್ರಣವನ್ನು ತೋರಿಸುತ್ತಿದ್ದೇನೆ. ಶಿವಾನಂದ್ ರವರ ಮನೆಯಲ್ಲಿ ಜಾಗದ ಅಭಾವದಿಂದ ಹಸುಗಳನ್ನು ಹಿತ್ತಲಿನಲ್ಲಿ ಸಾಕುತ್ತಿದ್ದಾರೆ. ನೋಡೋಣ ಬನ್ನಿ.
ಸರ, ನಮ್ಮದು ದನ ಕೊಟ್ಟಿಗೆ ಸರ. ಇದು ಇದು ನಮ್ಮದು ಮೇವು. ಇದು ಇದು ಹಸಿ ಮೇವು, ಇದು ಒಣ ಮೇವು. ಅಲ್ಲಿ ಇದು ಚಾಪ್ ಕಟರ್ ಸರ ಕೊಟ್ಟಿದ್ದಾರೆ ಸರ್. ಗಾಡಿ ಯೋಜನೆ ಅವ್ರು ಕೊಟ್ಟಿದ್ದು. ಒಂದು ಮೂರು ಹಸು ಇಲ್ಲಿದೆ ಸರ, ಒಂದು ಎರಡು ಹಸು ಮನೆಯಲ್ಲಿದೆ ಸರ. ಇದು ನಮ್ಮ ದನ ಕೊಟ್ಟಿಗೆ. ಇದು ಕಂಟಿ ಶೇಂಗಾ ಸರ. ಇದು ಒಳ್ಳೆ ಇದೊಂದು ಕಡ್ಲಿ ಶೇಂಗಾ, ಕಡ್ಲಿ ಹೊಟ್ಟೆ ಸರ್. ಅದು ಗುಡಾನ್ ಸರ್, ಅದು ಗುಡಾನ್ ಸರ್. ಇದು ಇದು ತಿಪ್ಪೆ ಸರ್.
ತಿಪ್ಪೆ.
ಇದು ಇದು ನಾನು ಹೊಲಕ್ಕೆ ಹೇರ್ತೀವಿ ಸರ್.
ಇನ್ನೇನು ಮಾಡ್ತೀರಿ ತಿಪ್ಪೆ ಗೊಬ್ಬರ?
ಇದು ಇವಾಗ ಇನ್ನೂ ಟೈಮಿಂಗ್ ಹೇರ್ತಾ ಇದೆ.
ಹ್ಞೂ.
ಮನ್ಯಾಗ ಒಂದೆರಡು ಸರ್ ಆಕ ಒಂದು ಮೂರು.
ನಮ್ಮೂರು ನಮ್ಮವರ ಪರಿಚಯದಲ್ಲಿ ಇವತ್ತು ಮುಳಗುಂದ ಗ್ರಾಮದಲ್ಲಿರುವಂಥ ಸ್ನೇಹಿತರ ಜೊತೆಗೆ ಬಂದಿದ್ದೀನಿ. ರಿವಾರ್ಡ್ ಯೋಜನೆಯನ್ನು ಅನುಷ್ಠಾನ ಮಾಡಿದರೆ ಅವ್ರಿಗೆ ಚಾಪ್ ಕಟರ್ನ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಒಂದು ಕೇಸ್ ಸ್ಟಡಿ ಮಾಡಬೇಕು ಅಂತ ಬಂದಿದ್ವಿ. ಅವ್ರು ಹೇಳುವಂಥ ಮಾಹಿತಿ ನಮಗೆ ತುಂಬ ಇಷ್ಟ ಆಯಿತು. ಶಿವಾನಂದ್ ಅಂತೇಳಿ ಇಲ್ಲೇ ಇದ್ದಾರೆ ಅವರು.
ಹ್ಞೂ
ತುಂಬ ಪ್ರಗತಿಪರ ರೈತರು. ಹಸುಗಳನ್ನು ಸಾಕ್ತಾರೆ, ಹೊಲಗಳಲ್ಲಿ ಹೊಲ ಗದ್ದೆಗಳಲ್ಲೆಲ್ಲ ಕೆಲಸ ಮಾಡ್ತಾರೆ. ಇದ್ರ ಜೊತೆಗೆ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ಸಹಿತ ಅವರೇ ವಹಿಸ್ಕೊಂಡಿದ್ದಾರೆ. ಅವ್ರದ್ದು ಕಿರು ಚಿತ್ರಣವನ್ನು ನಾವು ಇದರಲ್ಲಿ ನಿಮಗೆ ಪ್ರೊಡ್ಯೂಸ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾವು ಚಾಪ್ ಕಟ್ಟರ್ ತೊಗೊಂಡಿದ್ರಿಂದ ಭಾಳ ಅನುಕೂಲ ಆಗಿದೆ ನಮ್ಗೆ. ಅದು ಇಲ್ಲಿ ಕೃಷಿ ಇಲಾಖೆದೊಳಗೆ ಕೊಟ್ಟಿದ್ದಾರೆ ನಮ್ಗೆ ಸಬ್ಸಿಡಿ ಒಳಗೆ. ಅದು ಬಂದಿಂದ ಭಾಳ ಅನುಕೂಲ ಆಗೈತಿ ನಮಗೆ ಆಕಳುಗಳಾಗ. ಅವಾಗ ನಾವು ಮೇವು ಕಟ್ ಮಾಡಿ ಹಾಕ್ತಿದ್ವಿ, ಗೇಣು ದೀಡ್ ಗೇಣು. ಅವಾಗೆಲ್ಲ ಬೇರೆ ರೌದಿ ರೌದಿ ತಿಂದು ಕೈ ಬಿಟ್ಬಿಟ್ಟಿದ್ವಿ. ದೆಂಟೆಲ್ಲ ತೊಗೊಂಡು ಬೇರೆ ದೆಂಟು ತಿಪ್ಪಿ ಹಾಕ್ತಿದ್ವಿ, ತಿಪ್ಪಿ ಕೊಯ್ತಿದ್ದೆ ಎಲ್ಲ. ಹಿಂಗಾಗಿ ಗನ ವೇಸ್ಟ್ ಆಕಿತ್ತು ಮೇವು. ಇವಾಗ ಒಂದು ಇಂಚು, ದೀಡ್ ಇಂಚು, ಅರ್ಧ ಇಂಚು ಹಿಂಗೆ ಬರುತ್ತೆ. ಚೆನ್ನಾಗಿ ತಿಂತವೆ ದನ, ಒಂದು ಕಡ್ಡಿ ಬಿಡಲ್ಲ, ಆ ಥರ ತಿಂತವೆ. ಭಾಳ ಅನುಕೂಲ ಆಗ್ಬಿಟ್ಟೈತಿ ಮಿಷಿನ್ ಬಗ್ಗೆ.
ಭಾಳ ಅಂದ್ರೆ ಭಾಳ ಚಲೋ ಆಗೈತ್ರಿ ಎಲ್ಲ ರೈತರಿಗೆ ಇದು ಮಿಷನ್ ಬಂದು ನಮಗೆ. ಇವಾಗ ರೀ ನಮ್ಮ ಮೊದ್ಲಕ ಒಟ್ಟು ಎಂಟು ಆಕಳು ಇದ್ವು ರೀ. ಈಗ ಅವು ಮತ್ತು ಸ್ವಲ್ಪ ವಯಸ್ಸಾಗಿದ್ದ ಸಂಬಂಧ ತೆಗೆದ್ರಿ ಒಂದು ನಾಲ್ಕು. ಮನ್ಯಾಗ ಒಂದು ಎರಡು ಅದಾವು, ಇಲ್ಲಿ ಒಂದು ಮೂರು ಅದಾವು, ಒಟ್ಟು ಐದು ದನ ಅದಾವೆ ರೀ. ಮೊನ್ನೆ ಒಂದು ಎರಡು ಮಾರಾಕೆ ಕೊಟ್ಟಿದ್ವಿ ರೀ, ಹೊಳ್ಳಿ ಮತ್ತೆ ತರೋದೈತೆ ರೀ. ಈಗ ಒಪ್ಪತ್ತಿಗೆ ಹದಿನೈದು ಹದಿನಾರು ಲೀಟ್ರ್ ಆಗ್ತದೆ ರೀ ನಮ್ಮವು ಹಾಲು. ಒಂದು ಆಕಳ ಏಳು ಎಂಟು ಲೀಟ್ರ್ ಆರು ಲೀಟ್ರ್ ಹಿಂಡ್ತವೆ ರೀ. ಆದ್ರೆ ಇದನ್ನು ಪುಡಿ ಮಾಡಿ ಹಾಕಲಿದ್ರೆ ಹೈನು ಹೆಚ್ಚಾಗೈತಿ, ಕಮ್ಮಿ ಏನು ಅಲ್ಲ ರೀ, ಹೆಚ್ಚಾಗೈತೆ ರೀ. ಯಾಕಂದ್ರೆ ಒಂದು ಕಡ್ಡಿ ಬಿಡಂಗಿಲ್ಲ ರೀ, ಎಲ್ಲ ತಿಂತಾವೆ, ಹೊಟ್ಟೆ ತುಂಬ ತಿಂದು ಮಲಕ್ ಹಾಕೊಂಡು ನಿಂತು ಬಿಡ್ತಾವೆ. ಅದು ಮೇನ್ ರೀ, ಮಲಕ್ ಹಾಕೋದು ಮೇನ್. ಹೊಟ್ಟೆ ತುಂಬ ತಿಂದ್ರೆ ಮಲಕ್ ಹಾಕೇ ಹಾಕ್ತಾವೆ ರೀ. ರೌದ್ ರೌದ್ ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಮಲಕ್ ಹಾಕಂಗಿಲ್ಲ ದನ. ಹಿಂಗಾಗಿ ಈ ಪುಡಿ ಮಾಡೋದ್ರಿಂದ ದನಕ್ಕೂ ಒಳ್ಳೇದು, ಆರೋಗ್ಯಕ್ಕೆ, ನಮಗೂ ಹೊಟ್ಟೆ ಮೇವು ಉಳಿತಾಯ ಆಗುತ್ತೆ. ಹೆಂಗೆ ಉಳಿತಾಯ ಅಂದ್ರೆ ಪುಡಿ ಮಾಡಿ ಹಾಕಿದ್ರೆ ದಂಟನು ಬಿಡಲ್ಲ, ಏನು ಬಿಡಲ್ಲ. ಅವಕ್ಕೆ ಲಘು ಜಲ್ದಿ ಹೊಟ್ಟೆ ತುಂಬತೈತಿ, ನಮ್ಮ ಮೇವು ಉಳಿತಾಯ ಆಕತಿ, ದಂಟು ಸಿಪ್ಪಿಗೆ ಹೋಗಲ್ಲ. ಹಿಂಗಾಗಿ ನಮ್ಗೆ ಮೇವು ಉಳಿತಾಯ, ಹೊಟ್ಟೆನೂ ಉಳಿತಾಯ, ಹೊಳ್ಳಿ ದನಕ್ಕೆ ಆರೋಗ್ಯವಾಗಿರ್ತವೆ, ಮಲಕ್ ಹಾಕೊಂಡ್ ನಿಂದಿರ್ತಾವೆ, ಹೊಡ ಹೊಟ್ಟೆ ತುಂಬ ತಿಂದು ಆರಾಮ್ ಸೇರಿ ನಿಂದಿರ್ತಾವೆ. ಆ ಉದ್ದೇಶಕ್ಕೆ ನಮ್ಗೆ ಚಾಪ್ ಕಟ್ರ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತೆ ಸರ್. ಕಂಪ್ನಿಯವ್ರು ಏನಿಗೆ ಕೊಡಿರ್ತಾರ ಆ ಕ ಸಿಸ್ಟಮ್ ಇಟ್ಟು ಬಿಟ್ರೆ ಏನೈತಲ್ಲ ಸರ, ಒಣ ಮೇವಾರ ಇಡ್ರಿ, ಹಸಿ ಮೇವಾರ ಇಡ್ರಿ, ಎಲ್ಲ ಕಟ್ಟಾಗಿ ಬರುತ್ತೆ ಸರ್. ಒಳ್ಳೆ ಚೆನ್ನಾಗಿ ಬೀಳ್ತೈತಿ. ಮತ್ತು ಇನ್ನೇನು ಐತ್ರಿ ಮಿಷನ್ ಇದು ಬಂದ ಮೇಲೆ ಭಾಳ ಅನುಕೂಲ ಭಾಳ ಅನುಕೂಲ ಆಗೈತ್ರಿ ನಮ್ಮ ರೈತರಿಗೆ. ನಮ್ಗೆ ಒಬ್ರಿಗೆ ಅಲ್ರಿ, ಎಲ್ಲ ರೈತರಿಗೆ ಅನುಕೂಲ ಆಗೈತ್ರಿ. ಮತ್ತು ದನಕ್ಕೆ ಅನುಕೂಲ ಆಗೈತ್ರಿ. ದನ ಭಾಳ ಇಷ್ಟಪಟ್ಟು ತಿಂತಾವ್ರಿ ಕೂಳನ್ನ. ಹ್ಞೂ ಇಲ್ಲಿ ಭಾಳ ಅಂದ್ರೆ ಖರೆ ಸರ, ನಮ್ಗೆ ಈ ಮಿಷನ್ ಬಗ್ಗೆ ಏನು ಮಾತಾಡೋಂಥದ್ದು ಇದನ್ನ ಇಲ್ರಿ, ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ ನಮ್ಗೆ ಸರ. ಸ್ಟಾರ್ಟಿಂಗ್ ಬಂದಾಗ ನಮಗೆ ಭಾಳ ಎಂತ ಖುಷಿ ಆಗಿತ್ತು ಸರ. ನಮ್ಮ ಜೀವಮಾನದಾಗ ಮೂವತ್ತಾರು ಸಾವಿರ ಕೊಟ್ಟು ನಾನು ಯಾವಾಗ ಮಿಷನ್ ತರ್ತೀನಿ ಅಂತ ಒಮ್ಮೆ ನನ್ನ ಅಷ್ಟಕ್ಕೆ ನನಗ ಬಂದೈತ್ರಿ ಮೇವಿನ ಸಂಬಂಧ. ಯಾಕಂದ್ರ ದನ ಪಾಪ ಅವು ಬಾಯ್ಲಿ ದನ ರೀ, ಬಾಯ್ಲಿ ದನ ಅವು. ಅವಕ್ಕ ಇಷ್ಟಪಟ್ಟು ನಾವ್ ಹಾಕಿದ್ವಿ ಅವು ನಮ್ಗೆ ಇಷ್ಟಪಟ್ಟು ಕೊಡ್ತಾವ್ರಿ ದನ. ಕೊಡ್ದಾವಿಲ್ರಿ, ನಾವ್ ಇಷ್ಟಪಟ್ಟು ಅವಕ್ಕೆ ಏನ್ ಬೇಕು ಅನ್ನೋದು ನಾವ್ ಅರ್ಥ ಮಾಡ್ಕೊಂಡ್ ಹಾಕ್ಬೇಕ್ರಿ ಅವಕ್ಕ. ಅವು ಅಂದಾಗ ನಮಗ ಇಷ್ಟಪಟ್ಟು ಕೊಡ್ತಾವ ಹಾಲು. ನಾವ ಅವಕ್ಕ ಹಂಗ ಬೇಟ ಬೀಗ ಅಂತಂದ್ ಒಗಿತಾರಲ್ರಿ, ಹಂಗ ಒಗದು ರವೆ ಹೆಂಗ್ ಕೊಡ್ಬೇಕ್ರಿ, ಕೊಡು ಕೊಡು ಅಂದ್ರ ಹಿಂಡೋಲು ಹಿಂಡೋಲು ಅಂತಾರ್ರಿ. ನಾವು ಏನ್ ಬೇಕನ್ನೋದು ನಾವು ಅರ್ಥ ಮಾಡ್ಕೋಬೇಕ್ರಿ. ಬಾಯಿಲ ದನಕ್ಕ ಅರ್ಥ ಮಾಡ್ಕೊಂಡ್ ನಾವ್ ಹಾಕ್ಬೇಕು. ಯಾವ ಟೈಮ್ಗೆ ಏನ್ ಹಾಕ್ಬೇಕು, ನೀರ್ ಕುಡಿಸ್ಬೇಕು, ಕೂಳ್ ಹಾಕ್ಬೇಕು, ಫುಡ್ ಹಾಕ್ಬೇಕು. ಯಾವ ಟೈಮ್ಗೆ ಏನ್ ಮಾಡಿದ್ರ ಕೊಟ್ಟ ಕೊಡ್ತೇವ್ರಿ, ಯಾಕೆ ಕೊಡಂಗಿಲ್ಲ ಹಾಲು ಅವು ಜಾಸ್ತಿನ. ನಾವು ಟೈಮ್ ಟು ಟೈಮ್ ಏನು ಟೈಮ್ ಮಾಡಿರ್ತೀವಿ, ಮುಂಜಾನೆ ಏಳು ಗಂಟೆ ಮಾಡಿರ್ತೀವಿ ಫುಡ್ ಹಿಡಿದು ಏಳು ಗಂಟೆಗೆ ಕೊಡ್ಬೇಕ್ರಿ. ಈಗ ಮಧ್ಯಾಹ್ನ ಮೂರ್ ಗಂಟೆಕ ನೀರ್ ಕುಡಿಸ್ಬೇಕ್ರಿ. ಮುಂಜಾನೆ ಒಂದ್ ಟೈಮ್ ನೀರ್ ಕುಡಿಸ್ಬೇಕು, ಸಾಯಂಕಾಲ ಒಂದ್ ಟೈಮ್ ನೀರ್ ಕುಡಿಸ್ಬೇಕು. ಮೂರ್ ಟೈಮ್ ಒಂದ ಕೊಡ ಕುಡಿಲಿ, ಅರ್ಧ ಕೊಡ ಕುಡಿಲಿ, ನಮ್ ಡ್ಯೂಟಿ ಏನು ತೋರ್ಸೋದು ನೀರು. ಅವ್ ಕುಡಿಲಿ ಬಿಡಲಿ, ತೋರ್ಸ್ಬೇಕು ನೀರು. ನೀರ್ ಕುಡ್ದಷ್ಟು ಆರೋಗ್ಯವಾಗಿರ್ತಾವ್ರಿ ದನ. ಒಂದೇದ ನೀರ್ ಕುಡ್ದಷ್ಟು ಆರೋಗ್ಯವಾಗಿರ್ತಾವ್ರಿ, ಚೆನ್ನಾಗಿ ಮಲ್ಕ್ ಆಗ್ತಾವು.
ಅದ ರೀ ಮೇನ್. ಯಾಕ ಹೊಟ್ಟೆ ತುಂಬಿರ್ತಾವ್ರಿ. ನಾವು ಒಂದ ತುತ್ತು ಕೂಳ್ ತಿಂದ ಕೂಡಲೇ ಸಾಕ್ ಬಿಡು ಅಂತಂದು ಎದ್ದು ಹೋಗಿ ಹೊಂಟಾಗ ನೀರ್ ಕುಡಿತೀವಲ್ರಿ ನಾವು. ಒಂದ ತುತ್ತ ತಿನ್ಲಿ ನಾವು ಸಾಕಂತ ಎದ್ದು ಹೋಗಿ ಕುಳಿರಿ ಒಂದ್ ನೀರ್ ಕುಡಿತೀವ್ರಿ. ಅವು ಹಂಗಾರಿ, ನಾವು ಕೂಳ್ ಹಾಕಿ ಹೋಗ್ಬಿಡುದ್ರಿ ಎತ್ತಾಗರ. ಅವಕ್ ನೀರಲ್ಲಿ ಕೂಳಲ್ಲಿ ಕೂಳ್ ತಿಂದು ಪಾಯಿಗವು ನಮ್ ಟೈಮ್ ಆತು, ನೀರ್ ಕುಡಿಸ್ಬೇಕು. ಅವು ಒಂದ ಕುಡಿಯೋ ಕೊಡಾಕ್ ಕುಡಿಲಿ, ಅವು ನೀರ್ ಕುಡಿಸ್ಬೇಕ್ರಿ. ಅದು ಮೇನ್ ರೀ ದನಕ್ಕ. ಅಂದ್ರ ಅವು ಚೆನ್ನಾಗಿ ಇರ್ತಾವು, ಮಲಕ್ನ ಆಗ್ತಾವು, ಚೆನ್ನಾಗಿ ಹಿಂಡಿನೂ ಹಿಂಡ್ತಾವ್ರಿ.
ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ mantesh amminabhavi ಅವರ ಯೂಟ್ಯೂಬ್ ಚಾನಲ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಕೃಷಿ ಇಲಾಖೆ ಹಾಗೂ ಜಲಾನಯನ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ವಿಶ್ವ ಬ್ಯಾಂಕ್ ನೆರವಿನ ರಿವಾರ್ಡ್ ಯೋಜನೆಯ ನಿಲ್ಗುಂದ ಉಪ ಜಲಾನಯನದಲ್ಲಿ ಅನುಷ್ಠಾನವಾಗ್ತಾ ಇದೆ. ಆ ರಿವಾರ್ಡ್ ಯೋಜನೆ ಅಡಿಯಲ್ಲಿ ಉತ್ಪಾದನಾ ಚಟುವಟಿಕೆ ಅಡಿಯಲ್ಲಿ ಸ್ನೇಹಿತರಿಗೆ ಶಿವಾನಂದ್ ಅವರಿಗೆ ಚಾಪ್ ಕಟರ್ನ ನಾವು ಕೊಟ್ಟಿದ್ವಿ. ಅದರ ಬಳಕೆ ಅವರಿಗೆ ಬಹಳಷ್ಟು ಉಪಕಾರಿಯಾಗಿರುತ್ತೆ ಉಪಕಾರಿಯಾಗಿದೆ. ಆ, ಹೈನುಗಾರಿಕೆಯಲ್ಲಿ ಅವರು ಅತಿ ಹೆಚ್ಚು ಲಾಭವನ್ನ ಈ ಒಂದು ಚಾಪ್ ಕಟರ್ ಯೂಸ್ ಮಾಡೋದ್ರ ಮೂಲಕ ಪಡ್ಕೊಂಡಿದ್ದಾರೆ ಅಂತಂದು ಈಗ ತಾನೇ ಅವರು ವಿವರವಾದಂಥ ಮಾಹಿತಿಯನ್ನ ಹೇಳಿದರು. ಆ, ಸರ್ಕಾರದ ಯಾವುದೇ ಯೋಜನೆಗಳು ರೈತರಿಗೆ ಸರಿಯಾಗಿ ತಲುಪಿದಾಗ ಅದರ ಉದ್ದೇಶ ಸಫಲವಾಗ್ತದೆ ಅಂತ ನಾವು ಹೇಳ್ಬೋದು. ಸೊ ಈ ಮೂಲಕ ಈ ಯೋಜನೆ ಉತ್ಪಾದನೆ ಚಟುವಟಿಕೆ ಅನುಷ್ಠಾನವಾಗಲು ಸಹಕರಿಸಿದಂಥ ಎಲ್ಲ ನಮ್ಮ ಇಲಾಖೆಯ ಸಿಬ್ಬಂದಿಗೆ ಈ ಮೂಲಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.